ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಶರ್ಟ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ನೋಡಿ, ಈ ಮೆಜರ್ಮೆಂಟ್ ಬಂದು ಈ ರೀತಿ ಇದೆ ಸ್ನೇಹಿತರೆ. ಇದು ಇಪ್ಪತ್ತಾರೂವರೆ ಇಂಚು ಲೆಂತ್ ಇದೆ, ಶೋಲ್ಡರ್ ಬಂದು ಹದಿನೇಳುವರೆ ಇಂಚು. ನಾನು ನೋಡಿ ನಿಮಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ನಾನು ಒಂದ್ ಸೈಡ್ ಮೆಜರ್ಮೆಂಟ್ ತಗೊಂಡಿರ್ತೀನಿ. ಅವರು ಏನು ಹಾಕೊಂಡಿರ್ತಾರೆ ಶರ್ಟ್, ಅದು ಕಂಫರ್ಟಬಲ್ ಇದ್ರೆ ಅದ್ರ ಪ್ರಕಾರ ನಾವು ಒಂದ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಅಂತ ತಗೊಂಡಿರ್ತೀವಿ. ಅದ್ರ ಪ್ರಕಾರ ಬಂದು ಒಂಬತ್ತು ಮುಕ್ಕಾಲು, ಹಾಗೆ ಕೆಳಗಡೆ ಬಂದು ಒಂಬತ್ತು ಕಾಲು. ಹಾಗೆ ಇದು ಸಾದಾ ಕೆಳಗಡೆ ಸಾದಾ ಕ್ರಾಸ್ ಬರುತ್ತೆ. ಹಾಗೆ ಸ್ಲೀವ್ ಲೆಂತ್ ಬಂದು ಇಪ್ಪತ್ಮೂರುವರೆ ಒಂಬತ್ತು ಇಂಚು ಕಫು, ಹಾಗೆ ಸ್ಲೀವ್ ಲೂಸ್ ಬಂದು ಹದಿನೈದು ಇಂಚು. ನೋಡಿ, ಇದರಲ್ಲಿ ನಾವು ಆರ್ಮೋಲ್ ಅಂತ ಎಲ್ಲಿ ಮೆನ್ಷನ್ ಮಾಡಿಲ್ಲ, ಯಾಕಂದ್ರೆ ಇದು ಸ್ಲೀವ್ ಲೂಸ್ ಏನಿದೆ ಇದೇ ಸ್ನೇಹಿತರೆ ಆರ್ಮೋಲ್ ಆಗುತ್ತೆ. ನೋಡಿ ಯಾವ ರೀತಿ ಕಟ್ ಮಾಡೋಣ ಅಂತ ತೋರಿಸ್ತೀನಿ. ಮೊದಲಿಗೆ ಬಂದು ಇದು ನೋಡಿ ಎರಡು ಕಾಲ್ ಮೀಟರ್ ಬಟ್ಟೆ ಇದೆ. ನೋಡಿ ಇವಾಗ ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಂತ ಇದ್ದೀನಿ. ಇದರಲ್ಲಿ ಉಲ್ಟಾ ಸೀದಾ ಇದೆ ಸ್ನೇಹಿತರೆ, ಹಾಗಾಗಿ ನೋಡಿ ಉಲ್ಟಾನ ಮೇಲ್ಗಡೆ ಮಾಡ್ಕೊಂಡು ಸೀದಾನ ನೋಡಿ ಇವಾಗ ನಾನು ಮೊದಲಿಗೆ ಬಂದು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ನೋಡಿ ಇದು ಒಂದ್ ಸೈಡ್ ನಿಮಗೆ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಶರ್ಟ್ ಅನ್ನ ಕಟ್ ಮಾಡೋದು ಯಾವ ರೀತಿ ಯಾವ ರೀತಿ ಹಾಕೋಬೇಕು ಅನ್ನೋದು ಗೊತ್ತಿಲ್ಲದರಿಗೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ ಕೆಳಗಡೆಗೆ ನಿಮ್ಗೆ ಸೀದಾ ಇಲ್ಲ ಅಂದ್ರೆ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಟೋಟಲ್ ಲೆಂತ್ ಬಂದು ಸ್ನೇಹಿತರೆ ಇಪ್ಪತ್ತಾರೂವರೆ ಇಂಚ್ ಇದೆ. ಇದು ಸಾದಾ ಕ್ರಾಸ್ ಆಗಿರೋದ್ರಿಂದ ನಾವು ಒಂದ್ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಇಟ್ಟರೆ ಸಾಕು ಮೇಲ್ಗಡೆ ಹಾಗೆ ಕೆಳಗಡೆಗೆ. ನಾ ಟೋಟಲ್ ಒಂದು ಇಪ್ಪತ್ತಾರೂವರೆ ಉದ್ದ ಇದೆ, ಅದಕ್ಕೆ ಒಂದ್ ಇಂಚ್ ಆಡ್ ಮಾಡಿದ್ರೆ ನಾವು ಇಪ್ಪತ್ತೇಳುವರೆ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ನೋಡಿ ಇಪ್ಪತ್ತೇಳುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದೀನಿ. ಒಂದ್ ಇಂಚು ನಾನು ಟೋಟಲ್ ಲೆಂತ್ ಗೆ ನಾನು ಆಡ್ ಮಾಡಿದೀನಿ. ಹಾಗೆ ಕೆಳಗಡೆ ಶೋಲ್ಡರ್ ಕ್ರಾಸ್ ಒಂದು ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ಎರಡು ಇಂಚು ಶೋಲ್ಡರ್ ಕ್ರಾಸ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆರ್ಮೋಲ್ ಡೌನಿಂಗ್ ಬಂದು ನಾನು ಆರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆರ್ಮೋಲ್ ಡೌನಿಂಗ್ ಬಂದು ಇದು ಫೈನಲ್ ಅಲ್ಲ ಸ್ನೇಹಿತರೆ, ನಾನು ಸ್ಲೀವ್ ಏನ್ ಕಟ್ ಮಾಡ್ತೀನಿ ಅದರಲ್ಲಿ ಫೈನಲ್ ಮಾಡ್ಕೊಂತೀನಿ. ನೋಡಿ ಇವಕ್ಕೆ ಲೈನ್ ಹಾಕ್ತಾ ಇದೀನಿ. ಇದು ಶೋಲ್ಡರ್ ಡೌನಿಂಗಿಗೋಸ್ಕರ ಈ ಮಾರ್ಕು, ಹಾಗೆ ಇದು ಮೇನು, ಹಾಗೆ ಟೋಟಲ್ ಲೆಂತ್ಗೆ ಇದು ಟೋಟಲ್ ಲೆಂತ್ ಬಂದು ಇಪ್ಪತ್ತಾರೂವರೆ ಇಂಚ್ ಇದೆ. ಅದಕ್ಕೆ ಒಂದ್ ಇಂಚು ನಾನು ಆಡ್ ಮಾಡಿ ಟೋಟಲ್ ಇಪ್ಪತ್ತಾರೂವರೆ ಇಂಚು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇದಕ್ಕೆ ನಾವು ಗುಂಡಿ ಪಟ್ಟಿಗೋಸ್ಕರ ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ನೀವು ಯಾವ ರೀತಿ ಪಟ್ಟಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಹಂಗೆ ಫೋಲ್ಡಿಂಗ್ ಮಾಡೋದ್ರಿಂದ ಒಂದೂವರೆ ಇಂಚ್ ಬಿಡ್ತಾ ಇದೀನಿ. ನೋಡಿ ಎರಡು ಪಟ್ಟಿಗೂ ನಾನು ಒಂದೂವರೆ ಇಂಚ್ ಬಿಡ್ತಾ ಇದೀನಿ. ನೋಡಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದೀನಿ. ನೋಡಿ ಇದಕ್ಕೇನು ಪಟ್ಟಿ ಹಾಕಿನ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಈಸಿಯಾಗಿ ಗೊತ್ತಾಗುತ್ತೆ. ಹಾಗೆ ನೋಡಿ ನೆಕ್ ನಾವೇನ್ ಕಾಲರ್ ಅಟ್ಯಾಚ್ ಮಾಡ್ತೀವಿ ಅದಕ್ಕೆ ನಾವು ನೆಕ್ ಹತ್ತೀವಿ. ಎರಡೂವರೆ ಇಂಚಿಗೆ ನಾನು ನೆಕ್ಕಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಶೋಲ್ಡರ್ ಬಂದು ಎಷ್ಟಿದೆ, ಹದಿನೇಳುವರೆ ಇಂಚು ಶೋಲ್ಡರ್ ಇದೆ. ಹದಿನೇಳುವರೆ ಇಂಚ್ ಹದಿನೇಳುವರೆ ಅರ್ಧ ಎರಡು ಡಿವೈಡ್ ಮಾಡಿದ್ರೆ ನಮ್ಗೆ ಎರಡರಿಂದ ಡಿವೈಡ್ ಮಾಡಿದಾಗ ನಮ್ಗೆ ಎಂಟು ಮುಕ್ಕಾಲು ಇಂಚ್ ಬರುತ್ತೆ. ನೋಡಿ ಎಂಟು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ನಮ್ಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು ಸ್ನೇಹಿತರೆ, ಹಾಗಾಗಿ ಹಾಫ್ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೊಂತಿದ್ದೀನಿ. ಟೋಟಲ್ ಬಂದು ನಾನು ಒಂಬತ್ತು ಕಾಲು ಇಂಚಿಗೆ ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿಗೆ ಇಲ್ಲಿಗೆ ಇದನ್ನ ಸೇರ್ಸೋಣ.
ಹಾಗೆ ಇದಕ್ಕೆ ನೀವು ನೆಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ, ಯಾರು ನಿಮ್ಗೆ ಏನ್ ಕಟಿಂಗ್ ನೋಡ್ತೀರಾ ನೀವು, ಇದು ಫೈನಲ್ ಆಗಿ ಯಾರು ಇದನ್ನ ಮಾರ್ಕಿಂಗ್ ಮಾಡ್ಕೊಳಲ್ಲ. ಅವ್ರು ಏನ್ ಕಾಲರ್ ಅನ್ನ ಅಟ್ಯಾಚ್ ಮಾಡ್ತಾರೆ ಅವಾಗಲೇ ಇದನ್ನ ಜಾಸ್ತಿ ಹೆಚ್ಚು ಕಡಿಮೆ ಬೇಕಂದ್ರೆ ನಾವು ಅವರು ಮಾರ್ಕ್ ಮಾಡ್ಕೊಂತಾರೆ, ಪ್ರತಿಯೊಂದು ಕೂಡ ನಿಮ್ಗೆ ಹೇಳಲ್ಲ ಅವರು. ನೋಡಿ, ಇಲ್ಲಿಗೆ ಎಂಟು ಒಂಬತ್ತು ಕಾಲಿದೆ ನೋಡಿ ಮಾರ್ಜಿನ್ ಸೇರಿ. ಕೆಳಗಡೆಗೆ ಬಂದು ನಾನು ಒಂಬತ್ತು ಕಾಲಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತೀನಿ ಮೊದ್ಲಿಗೆ. ನೋಡಿ, ಮುಕ್ಕಾಲು ಇಂಚು ಕ್ರಾಸ್ ತಗೋಬೇಕು, ಒಳಗಡೆಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಮುಕ್ಕಾಲು ಇಂಚು ಕ್ರಾಸ್ ತಗೊಂಡಿದ್ದೀನಿ ನಾನು. ನೋಡಿ, ಈ ತರ ಇದು ಆರ್ಮಲ್ ಡೌನಿಂಗ್ ಏನ್ ಮಾರ್ಕ್ ಮಾಡ್ಕೊಂತೀವಿ ಅದು ಒಂದು ಶೇಪ್ಗೋಸ್ಕರ ನಾವು ಮುಕ್ಕಾಲು ಇಂಚು ಡೌನಿಂಗ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇದನ್ನ ಇದನ್ನು ಆಕ್ಚುಲಿ ಸ್ನೇಹಿತರೆ ಇದು ಬಂದು ನಾವು ಪಕ್ಕ ಮೆಜರ್ಮೆಂಟ್ ತಗೋಬೇಕು. ನಿಮ್ಗೆ ಅದೆಲ್ಲ ಇವಾಗ ಡೀಟೇಲ್ ಆಗಿ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ ಯಾವ ರೀತಿ ತಗೋಬೇಕು ಅಂತ. ಅದಕ್ಕೂ ಕೂಡ ಒಂದು ಮೆಜರ್ಮೆಂಟ್ ಫಾರ್ಮುಲಾ ಇದೆ ಸ್ನೇಹಿತರೆ. ಇದಕ್ಕೆ ನಾನು ಇದಕ್ಕೆ ನೀವು ಏನು ಬೇಡ, ಮುಕ್ಕಾಲು ಇಂಚು ನೀವು ಒಳಗಡೆಗೆ ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಈ ಶೋಲ್ಡರ್ ಮಾರ್ಕಿಂಗ್ ಏನಿದೆ ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಇದಕ್ಕೆ ಒಳಗಡೆಗೆ ಮುಕ್ಕಾಲು ಇಂಚು ಮಾರ್ಕಿಂಗ್. ಹಾಗೆ ನಾನು ನಿಮ್ಗೆ ಯಾವಾಗಲೂ ಹೇಳಿದೆ, ಲೂಸ್ ಬಂದು ಒಂಬತ್ತು ಮುಕ್ಕಾಲು ಇಂಚಿದೆ ನೋಡಿ. ಒಂಬತ್ತು ಮುಕ್ಕಾಲು ಇಂಚು ನಾನು ಒಂದ್ ಸೈಡ್ ಮಾತ್ರ ಮೆಜರ್ಮೆಂಟ್ ತಗೊಂಡಿರ್ತೀನಿ. ಹಾಗಾಗಿ ನಾನು ನಾನು ಯಾವ ರೀತಿ ಮೆಜರ್ಮೆಂಟ್ ತಗೊಂಡಿದ್ದೀನಿ ಆ ರೀತಿ ನಾನು ಕಟ್ ಮಾಡ್ತೀನಿ. ನೀವು ಯಾವ ರೀತಿ measure full round up measurement ತಗೊಂಡ್ರೆ ನೀವು ಬೇರೆ ರೀತಿ ಅದನ್ನ ಕ್ಯಾಲ್ಕುಲೇಷನ್ ಹಾಕ್ಬೇಕಾಗತ್ತೆ. ನೋಡಿ, ಇದಕ್ಕೆ ನಾನು ಎಕ್ಸ್ಟ್ರಾ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು, ಹಾಗಾಗಿ ಹಾಫ್ ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಹಾಗೆ ಕೆಳಗಡೆ ಬಂದು ಒಂಬತ್ತು ಕಾಲು ಇಂಚು ಪ್ಲಸ್ ನಿಮ್ಗೆ ಮಾರ್ಜಿನ್ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ನೋಡಿ, ಕೆಳಗಡೆ ಮಾರ್ಜಿನ್ ಕೂಡ ಹಾಫ್ ಇಂಚು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಶೋಲ್ಡರ್ ಕ್ರಾಸಿಗೋಸ್ಕರ ಸ್ನೇಹಿತರೆ ಎರಡು ಕಾಲು ಇಂಚು ನಾನು ಮೇಲಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಈ ಶೇಪ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋದಂದ್ರೆ ನೋಡಿ, ಇದು ಎಷ್ಟಿದೆ ಟೋಟಲ್ ನೋಡ್ಕೊಂಬಿಡಿ ಒಂದ್ಸರಿ. ಹತ್ತು ಇಂಚ್ ಇದೆ, ಹತ್ತರ ಅರ್ಧ ಬಂದು ಐದು ಇಂಚ್ ಆಗುತ್ತೆ. ಐದು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ನಾವು ಶೇಪ್ ಅನ್ನ ಈ ರೀತಿ ನಾವು ರೆಡಿ ಮಾಡ್ಕೋಬೇಕು. ಇದಕ್ಕೂ ಕೂಡ ನೀವು ಸ್ಕೇಲ್ ಅನ್ನ ಬಳಸಿ ಕೂಡ ಮಾಡಬಹುದು ಸ್ನೇಹಿತರೆ. ನೋಡಿ, ಈ ತರ ಸ್ಕೇಲ್ ಬರುತ್ತೆ. ನೋಡಿ, ನಾ ಮಾರ್ಕಿಂಗ್ ಕೂಡ ಹಂಗೆ ಇದೆ, ಹಾಗೆ ಸ್ಕೇಲ್ ಕೂಡ ಅದೇ ರೀತಿ ಇರುತ್ತೆ. ನೋಡಿ, ಈ ರೀತಿ ನೀವು ಮಾರ್ಕ್ ಅನ್ನ ಮಾಡ್ಕೋಬೇಕು ಇದಕ್ಕೆ. ಹಾಗೆ ಇದು ನಿಮ್ಗೆ ಫುಲ್ ಫಿಟ್ಟಿಂಗ್ ಬೇಕಂದ್ರೆ ಈ ತರ ಸ್ಕೇಲ್ ಅನ್ನ ಯೂಸ್ ಮಾಡಿ ನೀವು ಫಿಟ್ಟಿಂಗ್ ಅನ್ನ ಕೊಡ್ಬೋದು. ಇಲ್ಲ ಅವ್ರಿಗೆ ಲೂಸ್ ಬೇಕಂದ್ರೆ ನೀವು ಸ್ಕೇಲ್ ಅನ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೋಡಿ, ಈ ತರ. ಹಾಗೆ ಪಾಕೆಟ್ ಮಾರ್ಕಿಂಗ್ ಬಂದು ಇದಕ್ಕೆ ಏಳು ಮುಕ್ಕಾಲು ಅಥವಾ ಎಂಟು ಇಂಚಿಗೆ ನಾವು ಮಾರ್ಕಿಂಗ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಪಾಕೆಟ್ ಇಲ್ಲಿ ಇಲ್ಲಿದೆ ಮೇಲ್ಗಡೆಯಿಂದ ಎಂಟು ಇಂಚಿಗೆ ನೀವು ಮಾರ್ಕ್ ಅನ್ನ ಮಾಡ್ಕೊಂಡು ಇಲ್ಲಿಂದ ಪಾಕೆಟ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿಂದ ಎರಡೂವರೆ ಇಂಚು, ಹಾಗೆ ಮೇಲ್ಗಡೆಯಿಂದ ಎಂಟು ಇಂಚಿಗೆ ಡೌನಿಗೆ ನೀವು ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಅದಕ್ಕೆ ಪಾಕೆಟ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕು. ಹಾಗೆ ಪಾಕೆಟ್ ಸೈಜ್ ಬಂದು ಸ್ನೇಹಿತರೆ ಐದು ಇಂಚು ಐದು ಇಂಚು ಇಡ್ಬೋದು ನೀವು ಪಾಕೆಟ್ ಇದಕ್ಕೆ.
ನೋಡಿ, ಇದು ಫಿಟ್ಟಿಂಗ್ ಬೇಡ ಅಂದ್ರೆ ಸ್ನೇಹಿತರೆ ನಿಮಗೆ ಟೈಟ್ ಅಲ್ಲೇ ಯೂಸ್ ಮಾಡ್ಕೋಬಹುದು ಸ್ಕೇಲ್ ಅನ್ನ. ನೋಡಿ, ಇದು ಆರ್ಮೋಲ್ ಏನ್ ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಇದು ಫೈನಲ್ ಅಲ್ಲ. ಇದು ನಾವು ಏನು ಸ್ಲೀವ್ ಅನ್ನ ಅಟ್ಯಾಚ್ ಮಾಡ್ತೀವಿ ಅವಾಗ್ಲೂ ಕೂಡ ಅದನ್ನ ಸ್ಲೀವ್ ಮೆಜರ್ಮೆಂಟ್ ತಕ್ಕಂಗೆ ನಾವು ಆರ್ಮೋಲ್ ಅನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನಮ್ದು ಕಟ್ ಮಾಡೋ ಮೆಥಡ್ ಇದು, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತೀನಿ ಅಂತೇಳಿ. ನೋಡಿ, ನಾವ್ ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಹೈ ಕಟಿಂಗ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡೋಣ. ಪ್ರತಿ ಒಂದು ಯಾವುದೇ ಮೆಜರ್ಮೆಂಟ್ ಆಗಲಿ ಮೆಜರ್ಮೆಂಟ್ ಡಿಫರೆನ್ಸ್ ಬರುತ್ತೆ ಸ್ನೇಹಿತರೆ, ಅದ್ರ ಬಟ್ ಕಟಿಂಗ್ ಮಾಡೋ ಮೆಥಡ್ ಮಾತ್ರ ಸೇಮ್ ಇರುತ್ತೆ. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟ್ ನೋಡಿ ಇಲ್ಲಿ ಹಾಫ್ ಇಂಚು ಕಡಿಮೆ ಇದೆ. ಇಲ್ಲಿ ಇಲ್ಲಿ ಈ ರೀತಿ ಇಟ್ಕೋಬೇಕು ನಾವು, ಹಾಫ್ ಇಂಚು ಕಡಿಮೆ ಇರಂಗೆ ನಾವು ಮಾರ್ಕಿಂಗ್ ಅನ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ, ಇಲ್ಲಿ ಶೋಲ್ಡರ್ ಮಾರ್ಕಿಂಗ್ ಏನ್ ಮಾಡ್ಕೊಂಡಿದೀವಿ ನಾವು ಫ್ರಂಟ್ ಪಾರ್ಟ್ ಅಲ್ಲಿ, ಈ ಶೋಲ್ಡರ್ ಮಾರ್ಕಿಂಗ್ ಅಂತೂ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ಇದು ಬ್ಯಾಕ್ ಸೈಡ್ ಶೋಲ್ಡರ್ಗೋಸ್ಕರ. ಹಾಗೆ ನಾವು ಫ್ರಂಟ್ ಸೈಡ್ ಅಲ್ಲಿ ಶೋಲ್ಡರ್ ಎಷ್ಟು ಇಟ್ಟಿದೀವಿ ನೋಡ್ಕೊಳ್ಳಿ ಒಂದ್ಸರಿ, ಒಂಬತ್ತು ಕಾಲು ಇಂಚು ಇಟ್ಟಿದೀವಿ. ಕೆಳಗಡೆ ಬ್ಯಾಕ್ ಸೈಡ್ ಕೂಡ ಒಂಬತ್ತು ಕಾಲು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ಏನಕ್ಕೆ ಜಾಸ್ತಿ ಬರ್ತದೆ ಸ್ನೇಹಿತರೆ ನೋಡಿ, ಇಲ್ಲಿ ಹಾಫ್ ಇಂಚು ಕಡಿಮೆ ಇರೋದ್ರಿಂದ ಇಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ಬರ್ತಾ ಇದೆ. ಆರ್ಮೋಲ್ ಶೇಪ್ಗೋಸ್ಕರ ಒಂದು ಮಾರ್ಕ್ ಹಾಕಂತ ಇದೀನಿ. ಹಾಗೆ ಇದು ಇದು ಆಸ್ it is ಹೆಂಗಿದೆ ಈ ಶೇಪು ಅದೇ ರೀತಿ ನಾವು ಬ್ಯಾಕ್ ಬಟನ್ ಕೂಡ ಕಟ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್ ಪಾರ್ಟ್ ರಿಮೂವ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಲೈನ್ ಹಾಕೊಂಡು ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ನನಗೆ ಈಸಿಯಾಗಿ ಗೊತ್ತಾಗುತ್ತೆ ಅಂತ ನಾನು ಹಂಗೆ ಡೈರೆಕ್ಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಫ್ರಂಟ್ ಬ್ಯಾಕ್ ಎರಡನ್ನು ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಸ್ನೇಹಿತರೆ ಶೋಲ್ಡರ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಆ, ಮೇಲ್ಗಡೆ ಬಟ್ಟೆ ಮಾತ್ರ ನಾವು ಯಾವಾಗಲೂ ಇದು ಸ್ಟ್ರೈಟ್ ಆಗಿ ಲೈನ್ ಇದ್ರೆ ನೋಡಿ ಇದನ್ನ ಅಡ್ಡ ಬಟ್ಟೆ ಆಗಿ ನಾವು ಯೂಸ್ ಮಾಡ್ಕೋಬೇಕು ಶೋಲ್ಡರ್ಗೆ. ಇದನ್ನ ಮೊದಲಿಗೆ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಳ್ಳೋಣ. ಇದು ಕ್ರಾಸ್ ಅಲ್ಲಿ ಇರುತ್ತೆ ಬಟ್ಟೆ. ನೋಡಿ, ಈ ತರ ಫೋಲ್ಡ್ ಹಾಕೊಂಡು ಶೋಲ್ಡರ್ ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಶೋಲ್ಡರ್ ಬಂದು ಎಷ್ಟಿದೆ, ಒಂಬತ್ತು ಕಾಲು ಇಂಚ್ ಇದೆ. ಮಾರ್ಜಿನ್ ಸೇರಿಸಿ ನಾನು ಹೇಳ್ತಾ ಇದ್ದೀನಿ. ನಾವು ಏನು ಫ್ರಂಟ್ ಪಾರ್ಟ್ ಹಾಗೂ ಬ್ಯಾಕ್ ಪಾರ್ಟ್ ಅಲ್ಲಿ ಇಟ್ಟಿದೀವಿ ಅಷ್ಟನ್ನೇ ನಾವು ಮೊದ್ಲಿಗೆ ನೋಡಿ ಒಂಬತ್ತು ಕಾಲು ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ.
ಹಾಗೆ ಸ್ನೇಹಿತರೆ ಮೂರು ಮುಕ್ಕಾಲು ಇಂಚಿಗೆ ನೋಡಿ ಈ ಸೈಡ್ ಶೋಲ್ಡರ್ ಸೈಡ್ ಬಂದು ಮೂರು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ಹಾಗೆ ನಾವು ಶೋಲ್ಡರ್ ಕ್ರಾಸ್ ಅನ್ನ ಎರಡು ಇಂಚ್ ಇಟ್ಟಿದೀವಿ, ಇಲ್ಲಿ ಕೂಡ ನಾವು ಎರಡು ಇಂಚ್ ಎಕ್ಸ್ಟ್ರಾ ತಗೋಬೇಕು. ನೋಡಿ ಇದ್ದ ಲೈನ್ ಹಾಕ್ಬಿಡ್ತೀನಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿಗೆ ನಾನು ಮೂರು ಮುಕ್ಕಾಲು ಇಂಚು, ಇದಕ್ಕಿಂತ ಸ್ವಲ್ಪ ದಪ್ಪ ಇದ್ದವ್ರು ಇದ್ರೆ ನೀವು ನಾಲ್ಕು ಇಂಚು ಮಾರ್ಕ್ ಮಾಡ್ಕೋಬಹುದು. ನೋಡಿ ಇಲ್ಲಿ ಇಲ್ಲಿ ಒಂಬತ್ತು ಕಾಲು ಇಟ್ಟಿದ್ದೀನಿ, ಇಲ್ಲಿ ಬಂದು ನಾನು ಕಾಲು ಇಂಚು ಜಾಸ್ತಿ ಇಡ್ತೀನಿ, ಒಂಬತ್ತುವರೆ ಇಂಚು ಇಡ್ತಾ ಇದ್ದೀನಿ ನೋಡಿ. ಓಕೆ, ಇಲ್ಲಿ ಒಂಬತ್ತು ಕಾಲು, ಹಾಗೆ ಇಲ್ಲಿ ಒಂಬತ್ತುವರೆ, ಇಲ್ಲಿ ಕಾಲು ಇಂಚು ಜಾಸ್ತಿ ಇಟ್ಕೊಂಡಿದ್ದೀನಿ. ನಾವು ಶೋಲ್ಡರ್ ಕ್ರಾಸ್ ಅನ್ನ ಎರಡು ಇಂಚು ಇಟ್ಟಿದ್ದೀವಿ, ಎರಡು ಇಂಚು ನಾವು ಇಲ್ಲಿ ಒಂದು ಲೈನ್ ಹಾಕೋಬೇಕು. ನೀವು ಎರಡು ಕಾಲು ಇಂಚು ಏನಾದ್ರೂ ಶೋಲ್ಡರ್ದು ಮಾರ್ಕಿಂಗ್ ಹಾಕೊಂಡಿದ್ರೆ ಎರಡು ಕಾಲು ಇಂಚು ನೀವು ಮಾರ್ಕಿಂಗ್ ಅನ್ನ ಮಾಡ್ಕೊಳ್ಳಿ. ಹಾಗೆ ಆ, ನೋಡಿ ಕಾಲರ್ ಅಟ್ಯಾಚ್ ಮಾಡ್ಲಿಕ್ಕೆ ನಾವು ನೆಕ್ ವಿಡ್ತನ್ನ ಎರಡು ಕಾ ಎರಡೂವರೆ ಇಟ್ಟಿದೀವಿ ಇದರಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ. ಇದರಲ್ಲಿ ನಾವು ಎರಡು ಮುಕ್ಕಾಲು ಇಂಚು ಇಡಬೇಕು, ಎರಡು ಮುಕ್ಕಾಲು ಇಂಚು ನೆಕ್ ವಿಡ್ತನ ಇಡ್ತಿದ್ದೀನಿ. ಯಾಕಂದ್ರೆ ಸ್ನೇಹಿತರೆ ಇಲ್ಲಿ ಕಾಲು ಇಂಚು ನಾವು ಎಕ್ಸ್ಟ್ರಾ ಮಾಡ್ಕೊಂಡಿದೀವಿ. ಹಾಗಾಗಿ ನೋಡಿ ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡು ಇದನ್ನ ಕಟ್ ಮಾಡೋಣ. ಇದು ಶೋಲ್ಡರ್ ಮಾರ್ಕಿಂಗ್. ಇದೇ ರೀತಿ ನೀವು ಇನ್ನೂ ಒಂದು ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾವು ಬೇರೆ ಬೇರೆ ವಿಡಿಯೋಸ್ ಇದೆ ಸ್ನೇಹಿತರೆ, ನೀವು ಕಾಲರ್ ಅನ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅಂತ ಹೇಳಿ ಗೊತ್ತಾಗುತ್ತೆ ನಿಮ್ಗೆ, ಇದನ್ನೆಲ್ಲ ಯಾವ ರೀತಿ ಪರ್ಫೆಕ್ಟ್ ಆಗಿ ಕಟ್ ಮಾಡ್ಕೋಬೇಕಂತ. ಈಗ ಕಾಲರ್ ಮೆಜರ್ಮೆಂಟ್ ತಗೊಂಡಿರ್ತೀವಿ ನಾವು, ಅದ್ರ ಪ್ರಕಾರ ಈ ನೆಕ್ ವಿಡ್ತ್ ಅನ್ನ ಹಾಗೆ ನೆಕ್ ಅನ್ನ ನಾನು ಕಟ್ ಮಾಡ್ಕೊಂತೀನಿ, ಅದರಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೋಡಿ ಒಂದು ಶೋಲ್ಡರ್ನ ಕಟ್ ಮಾಡ್ಕೊಂಡು ಇನ್ನೊಂದನ್ನ ಆಸ್ it is ಅದ್ ಹೆಂಗಿದ್ವಿ ಹಂಗೆ ನಾವು ಇನ್ನೊಂದು ಶೋಲ್ಡರ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಬಂದು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ ಇರುತ್ತೆ ಎರಡು ಸ್ಲೀವ್ಗೆ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ನಮ್ಗೆ ಸ್ಲೀವ್ ಲೂಸ್ ಬಂದು ಎಷ್ಟಿದೆ ಸ್ನೇಹಿತರೆ, ಹದಿನೈದು ಇಂಚು ಸ್ಲೀವ್ ಲೂಸ್ ಇದೆ ನೋಡಿ. ಮೊದ್ಲಿಗೆ ಇದು ಫೋಲ್ಡ್ ಹಾಕಿದಾಗ ನಮ್ಗೆ ಹದಿನೈದು ಅಂದ್ರೆ ಅಲ್ಲಿಗೆ ಏಳುವರೆ ಆಗುತ್ತೆ, ಎಂಟು ಇಂಚು ನಮ್ಗೆ ಬರ್ಲೇಬೇಕು ಫೋಲ್ಡಿಂಗ್ ಹಾಕಿದಾಗ. ನೋಡಿ ಇದು ಎಂಟೂವರೆ ಇಂಚ್ ಇದೆ ಸ್ನೇಹಿತರೆ, ಜಾಸ್ತಿ ಇದೆ ಅಂತಂದ್ರೆ ಇಲ್ಲ. ಇವಾಗ ಬಂದು ಟೋಟಲ್ ಲೆಂತ್ ಬಂದು ಎಷ್ಟಿದೆ ಸ್ಲೀವ್ದು, ಇಪ್ಪತ್ತ್ ಮೂರುವರೆ ಇದೆ. ಇಪ್ಪತ್ತ್ ಮೂರುವರೆಯಲ್ಲಿ ನಾವು ಕಫ್ಗೆ ಲೆಸ್ ಮಾಡ್ಕೋಬೇಕು. ನೋಡಿ ಕಫ್ ಅನ್ನ ನೀವು ಎಷ್ಟು ಇಂಚ್ ಇಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಇಂಚು ನೀವು ಕಫ್ ಇಟ್ರೆ ಅಲ್ಲಿಗೆ ಇಪ್ಪತ್ತ್ ಮೂರುವರೆಗೆ ನೀವು ಎರಡು ಇಂಚನ್ನ ಲೆಸ್ ಮಾಡ್ಕೋಬೇಕಾಗುತ್ತೆ. ಓಕೆ, ಎರಡು ಇಂಚು ಕಫ್ ಇಟ್ರೆ ಎರಡೂವರೆ ಇಂಚು ಎರಡೂವರೆ ಇಂಚು ಲೆಸ್ ಮಾಡ್ಕೋಬೇಕು. ನಾನು ಎರಡು ಇಂಚು ಇದಕ್ಕೆ ಕಫ್ ಇಡ್ತಾ ಇದ್ದೀನಿ, ಹಾಗಾಗಿ ಇಪ್ ನಮಗೆ ಟೋಟಲ್ ಬಂದು ಇಪ್ಪತ್ತೊಂದೂವರೆ ಇಂಚ್ ಉಳಿಯುತ್ತೆ. ಇಪ್ಪತ್ತ್ ಮೂರುವರೆಯಲ್ಲಿ ಎರಡು ಕಳೆದ್ರೆ ಇಪ್ಪತ್ತೊಂದೂವರೆ ಇಂಚ್ ಉಳಿಯುತ್ತೆ. ನಾವು ಇದರಲ್ಲಿ ಈಗ ಮಾರ್ಜಿನ್ ಬಿಡಬೇಕು, ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಎಷ್ಟು ಬಿಡ್ತೀರಂತ ಇಂಪಾರ್ಟೆಂಟ್. ನೋಡಿ ಇಲ್ಲಿ ಹಾಫ್ ಇಂಚ್ ಬಿಡ್ತಾ ಇದ್ದೀನಿ ನಾನು. ಇಲ್ಲಿ ಹಾಫ್ ಇಂಚಿಗೆ ನಾನು ಮೊದಲಿಗೆ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನ ಸೇರಿಸಿ ನೀವು ಮಾರ್ಕಿಂಗ್ ಅನ್ನ ಮಾಡ್ಕೋಬಹುದು. ಹಾಗೆ ಟೋಟಲ್ ಬಂದು ಎಷ್ಟು ಇಡ್ಬೇಕು, ಇಪ್ಪತ್ತೊಂದೂವರೆ.
ನೋಡಿ, ಇಪ್ಪತ್ತೊಂದುವರೆಗೆ ಒಂದು ಮಾರ್ಕಿಂಗು. ಹಾಗೆ ಮಾರ್ಜಿನ್ ಬಂದು ಇಲ್ಲಿ ನಾನು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಮುಕ್ಕಾಲು ಇಂಚ್ ಇಡ್ತಾ ಇದ್ದೀನಿ, ಯಾಕಂದ್ರೆ ಒಂದು ಕಾಲು ಇಂಚು ಫೋಲ್ಡಿಂಗ್ ಬೇಕು, ನಾವು ಪಟ್ಟಿಯನ್ನು ಫೋಲ್ಡಿಂಗ್ ಮಾಡ್ಬೇಕಲ್ಲ, ಅದಕ್ಕಾಗಿ. ನೋಡಿ, ಇದಕ್ಕೆ ಒಂದು ಲೈನ್ ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ನಮಗೆ ಕ್ಯಾಪ್ ಹೈಟ್ ಬಂದು ನೋಡಿ ನಾಲ್ಕು ಇಂಚ್ ಇಡ್ತಾ ಇದ್ದೀನಿ. ಇದಕ್ಕೆ ನಾಲ್ಕು ಇಂಚು. ನಾನು ನಿಮಗೆ ಸ್ಲೀವ್ ಲೂಸ್ ಅನ್ನ ಅವಾಗಲೇ ಹೇಳಿದೆ ಹದಿನೈದು ಇಂಚು ಅಂತ. ಹದಿನೈದು ಅಂದ್ರೆ ಏಳುವರೆ ಆಗುತ್ತೆ, plus half inch margin, stitching margin. Total ಬಂದು ನಾನು ಎಂಟು ಇಂಚ್ಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ನಾವು ಇವಾಗ ಇಲ್ಲಿ ಕಫ್ ಏನು ಅಟ್ಯಾಚ್ ಮಾಡ್ತೀವಲ್ಲ, ಅಲ್ಲಿ ಬಂದು ನೋಡಿ ಒಂಬತ್ತು ಇಂಚು ಕಫ್ ಇದೆ, ನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಒಂದ್ ಇಂಚು ಲೂಸು, ಟೋಟಲ್ ಬಂದು ಹಾಫ್ ಇಂಚು ಲೂಸು, ಟೋಟಲ್ ಬಂದು ನಾನು ಐದೂವರೆ ಇಂಚ್ಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ಇದು ಇವರು ತೆಳ್ಳಗಿರೋದ್ರಿಂದ ನೋಡಿ ನಾನು ಈ ಸ್ಕೇಲ್ ಅನ್ನು ಯೂಸ್ ಮಾಡಿ ಇವ್ರಿಗೆ ಮಾರ್ಕಿಂಗ್ ಅನ್ನ ಮಾಡ್ಕೊಂತೀನಿ. ಅವರು ಏನಾದರೂ ಲೂಸ್ ಬೇಕಂದ್ರೆ ಸ್ಲೀವ್ ಅಲ್ಲಿ ನೀವು ಸ್ಟ್ರೈಟ್ ಆಗಿ ನೀವು ಮಾರ್ಕ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಇದು ಬ್ಯಾಕ್ ಶೇಪ್ ಆಯ್ತು. ನಾನು ನಿಮಗೆ ಫ್ರಂಟ್ ಶೇಪ್ ಅನ್ನ ಯಾವ ರೀತಿ ಮಾರ್ಕ್ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ, ಸ್ಲೀವ್ ಅನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಬಂದು ನಾವು ಬ್ಯಾಕ್ ಪಾರ್ಟಿಗೆ ಬ್ಯಾಕ್ ಸ್ಲೀವ್ ಅಲ್ಲ ಫ್ರಂಟ್ ಶೇಪ್ಗೋಸ್ಕರ ಎರಡು ಪಾರ್ಟ್ ಮಾತ್ರ ತಗೊಂಡು ನಾವು ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು, ಕಟ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್, ಹಾಗೆ ಇದು ಬ್ಯಾಕ್. ನಾವು ಫ್ಲಾಕೆಟಿಗೆ ಮಾರ್ಕ್ ಮಾಡ್ಕೋಬೇಕಂದ್ರೆ ಯಾವಾಗಲೂ ನಾವು ಬ್ಯಾಕ್ ಸೈಡ್ ಅನ್ನೇ ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ. ಇಲ್ಲಿ ನಮಗೆ ಇದು ನಿಮಗೆ ಗೊತ್ತಾಗುತ್ತೆ ಫ್ರಂಟ್ ಯಾವ್ದು ಬ್ಯಾಕ್ ಯಾವ್ದು ಅಂತೇಳಿ. ನೋಡಿ, ಇದು ಬ್ಯಾಕ್ ಶೇಪ್, ಇದು ಫ್ರಂಟ್ ಶೇಪ್, ಹಾಗೆ ಇದು ಬ್ಯಾಕ್ ಶೇಪ್. ಬ್ಯಾಕ್ ಸೈಡ್ ನಾವು ಫ್ಲಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಹಾಗೆ ಇಲ್ಲಿಗೆ ಕಟ್ ಮಾಡ್ಕೊಂತೀನಿ. ನಾನು ಬಂದು ಫ್ಲಾಕೆಟ್ ಸೈಜ್ ಅನ್ನ ನಾಲ್ಕು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ ಸ್ನೇಹಿತರೆ, ನೀವು ಅಷ್ಟೇ ಇಟ್ಟರೆ ಸಾಕು ಈ ಮೆಜರ್ಮೆಂಟ್ಗೆ. ನೋಡಿ, ನಾಲ್ಕು ಮುಕ್ಕಾಲು ಇಂಚು. ಹಾಗೆ ಇಲ್ಲಿಗೆ ಕಟ್ ಮಾಡ್ಕೊತೀನಿ ಮಾರ್ಕಿಂಗಿಗೆ. ನೋಡಿ, ಇದು ಫೋಲ್ಡಿಂಗ್ ಆಗಬೇಕು. ನೋಡಿ, ಈ ರೀತಿ ನಾನು ಫ್ಲಾಕೆಟಿಗೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ಏನೇ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.